ಈ ದೇಶದಲ್ಲಿ ಎರಡು ರೀತಿಯ ದೆಹಲಿಗಳಿವೆ. ಒಂದು ಬಡವರ ದೆಹಲಿ, ಮತ್ತೊಂದು ವಿಐಪಿಗಳ ದೆಹಲಿ. ಬಡವರ ದೆಹಲಿಯಲ್ಲಿ ನ್ಯಾಯಾಲಯದ ಆದೇಶದ ಮೇರೆಗೆ ನ್ಯಾಯಾಲಯ ರಜೆಯಲ್ಲಿದ್ದಾಗ ಬಡವರ ಮನೆಯನ್ನ ಬುಲ್ಡೋಜರ್ ಮೂಲಕ ಕೆಡವಲಾಗುತ್ತೆ. ನ್ಯಾಯಾಲಯದಿಂದ ಯಾವುದೇ ಪರಿಹಾರ ಅಥವಾ ರಿಯಾಯಿತಿ ಪಡೆಯುವ ಮೊದಲೇ ಅವರು ಬೀದಿಗೆ ಬಿದ್ದಾಗಿರುತ್ತೆ. ದೆಹಲಿಯ ಅಭಿವೃದ್ಧಿ ಹೆಸರಲ್ಲಿ ಬಡವರಿಗೆ ನ್ಯಾಯಾಲಯ ಹೇಗೆ ದೂರವಾಗ್ತಿದೆ ಅನ್ನೋದಕ್ಕೆ ಇದು ಉದಾಹರಣೆ. ಆದರೆ ಇದೇ ನ್ಯಾಯಾಂಗದ ದೊಡ್ಡವರ ವಿಷಯಕ್ಕೆ ಬಂದಾಗ ಅವರ ನಿವೃತ್ತಿಯ ನಂತರವೂ ಅಧಿಕೃತ ನಿವಾಸದಲ್ಲಿ ಉಳಿಯುವ ಅವಧಿ ವಿಸ್ತರಣೆಯಾಗತ್ತೆ. ವಿಸ್ತರಣೆಯ ನಂತರ ಮತ್ತೆ ವಿಸ್ತರಣೆಯನ್ನ ಕೇಳಲಾಗತ್ತೆ. ಸುಪ್ರೀಂ ಕೋರ್ಟ್ ನಿವೃತ್ತ ಮುಖ್ಯ ನ್ಯಾಯಮೂರ್ತಿ DY Chandrachud ತಮಗೆ ನೀಡಲಾಗಿದ್ದ ಅಧಿಕೃತ ಬಂಗಲೆಯನ್ನ ನಿವೃತ್ತಿಯಾಗಿ 8 ತಿಂಗಳ ಬಳಿಕವೂ ತೆರವುಗೊಳಿಸಿಲ್ಲ. ಈಗ ಅವರ ವಿರುದ್ಧ ಸ್ವತಃ ಸುಪ್ರೀಂ ಕೋರ್ಟ್ ಸರ್ಕಾರಕ್ಕೆ ಪತ್ರ ಬರೆದಿದ್ದು ಬಂಗಲೆ ತೆರವಿಗೆ ತಕ್ಷಣ ಕ್ರಮ ಕೈಗೊಳ್ಳಲು ಸೂಚಿಸಿದೆ. ಅವರಿಗೆ ಹೊಸ ಬಂಗಲೆಯನ್ನು ಕೂಡ ನೀಡಲಾಗಿದೆ. ಅವರು ಯಾಕೆ ಹೊರಗೆ ಹೋಗ್ತಿಲ್ಲ ಅನ್ನೋ ಪ್ರಶ್ನೆನೂ ಎದ್ದಿದೆ. ಈ ಮಧ್ಯೆ ಇಬ್ಬರು ಮುಖ್ಯ ನ್ಯಾಯಮೂರ್ತಿಗಳಾಗಿದ್ದಾರೆ. ಒಬ್ಬರು ನ್ಯಾಯಮೂರ್ತಿ ಖನ್ನಾ ಬಂದು ನಿವೃತ್ತಿಯಾಗಿ ಹೋದ್ರು. ಈ ಬಂಗಲೆಯಲ್ಲಿ ನ್ಯಾಯಮೂರ್ತಿ DY Chandrachud ಉಳಿಯಬಹುದಾದ ಅವಧಿ ಇದೇ ಮೇ 31ಕ್ಕೆ ಮುಗಿದಿದೆ. ಅದಾದ ಬಳಿಕ ಇಡೀ ಜೂನ್ ಕಳೆದಿದೆ, ಜುಲೈ ಬಂದಿದೆ. ಈಗಲೂ DY Chandrachud ಅದೇ ಬಂಗಲೆಯಲ್ಲಿದ್ದಾರೆ. ಅವರ ನಂತರ ಸಂಜೀವ್ ಖನ್ನಾ ಮತ್ತು ಭಾರತದ ಮುಖ್ಯ ನ್ಯಾಯಮೂರ್ತಿ BR Gavai ಇಬ್ಬರೂ ಅಧಿಕೃತವಾಗಿ ತಮ್ಮ ಬಂಗಲೆಗೆ ಹೋಗಿಲ್ಲ. ನ್ಯಾಯಮೂರ್ತಿ ಖನ್ನಾ ಅಲ್ಲಿಗೆ ಹೋಗ್ಲೇ ಇಲ್ಲ, ಹಾಗೇ ನಿವೃತ್ತರಾದರು. ನ್ಯಾಯಮೂರ್ತಿ ಚಂದ್ರಚೂಡ್ ಅವರು ಆ ಬಂಗಲೆಯಲ್ಲಿ ಇನ್ನೂ ಉಳಿಯೋಕೆ ಅನುಮತಿ ಕೇಳಿದ್ರು. ಅವರು ಕೆಲವು ವೈಯಕ್ತಿಕ ಕಾರಣಗಳನ್ನ ಉಲ್ಲೇಖಿಸಿದ್ರು. ವಿಶೇಷ ಅಗತ್ಯವುಳ್ಳ ಮಕ್ಕಳಿಗೆ ಬೇಕಾದ ICU ವ್ಯವಸ್ಥೆ ಈಗಿನ ಮನೆಯಲ್ಲಿದ್ದು, ತೆರಳಬೇಕಾದ ಮನೆಯಲ್ಲಿ ಅದು ನಿರ್ಮಾಣವಾಗ್ತಿರೋದ್ರಿಂದ ಸಮಯ ಬೇಕಾಗಿದೆ ಅಂತ ಅವರು ಹೇಳಿದ್ರು. ನ್ಯಾಯಮೂರ್ತಿ ಚಂದ್ರಚೂಡ್ ಅವರು ಇಬ್ಬರು ವಿಶೇಷ ಅಗತ್ಯವುಳ್ಳ ಹೆಣ್ಣು ಮಕ್ಕಳನ್ನ ದತ್ತು ತೆಗೆದುಕೊಂಡಿದ್ದು, ಅವರಿಗೆ ನೆಮಾಲಿನ್ ಮಯೋಪತಿ ಎಂಬ ಅಪರೂಪದ ನರವೈಜ್ಞಾನಿಕ ಕಾಯಿಲೆ ಇದೆ. ಈ ಮಕ್ಕಳ ಆರೈಕೆ ಮತ್ತು ಅವರ ಅಗತ್ಯಗಳ ಕುರಿತು ಅವರು ಸಾರ್ವಜನಿಕವಾಗಿ ಮಾತಾಡಿದ್ದಾರೆ. ಸುಪ್ರೀಂ ಕೋರ್ಟ್ನಲ್ಲಿ ವಿಶೇಷ ಚೇತನ ಸಿಬ್ಬಂದಿ ಕೆಲಸ ಮಾಡುವ ಮಿಟ್ಟಿ ಕೆಫೆ ಸ್ಥಾಪಿಸಿರುವ ನ್ಯಾಯಮೂರ್ತಿ ಚಂದ್ರಚೂಡ್ ಅವರು S2 access ಎಂಬ ಆಪ್ ಕೂಡ ಬಿಡುಗಡೆ ಮಾಡಿದ್ದಾರೆ. ಇದೆಲ್ಲ ಇದ್ದರೂ ಕೂಡ 8 ತಿಂಗಳ ಅವಧಿ ಮಾಜಿ ಮುಖ್ಯ ನ್ಯಾಯಮೂರ್ತಿಗಳಿಗೆ ಬೇಕಾದ ಎಲ್ಲ ವ್ಯವಸ್ಥೆಗಳನ್ನ ಮಾಡಿಕೊಳ್ಳೋಕೆ ಸಾಕಷ್ಟು ಸಮಯ ಎಂಬ ವಾದವೂ ಇದೆ. ಸರ್ಕಾರ ಅವರಿಗೆ ಪರ್ಯಾಯ ವಸತಿ ಸೌಕರ್ಯವನ್ನು ಕೂಡ ನೀಡಿದೆ. ಈಗ ಅವರು ಆ ಪರ್ಯಾಯ ವಸತಿ ವ್ಯವಸ್ಥೆ ಸಿದ್ಧವಾಗಿಲ್ಲ ಅಂತ ಹೇಳ್ತಿದ್ದಾರೆ. 14 ತುಘಲಕ್ ರಸ್ತೆಯ ಟೈಪ್ 7 ಬಂಗಲೆ ನೀಡಲಾಗಿದ್ದು, ಅದನ್ನ ಇನ್ನೂ ಸಿದ್ಧಪಡಿಸದೇ ಇರೋದ್ರಿಂದ ಅಲ್ಲಿಗೆ ಸ್ಥಳಾಂತರಗೊಳ್ಳೋಕೆ ಸಾಧ್ಯವಾಗ್ತಿಲ್ಲ ಅಂತ ಹೇಳಿದ್ದಾರೆ. ದೆಹಲಿಯ ಲುಟಿಯನ್ಸ್ ವಲಯದಲ್ಲಿ ಬಂಗಲೆ ಹೊಂದುವ ಗೀಳು ನ್ಯಾಯಾಧೀಶರನ್ನೂ ಕೂಡ ಬಿಟ್ಟಿಲ್ವಾ ಅನ್ನೋ ಅನುಮಾನಗಳು ಏಳುವಂತಾಗಿದೆ. ಸಂಸದರು ಸರ್ಕಾರ ನಿಗದಿಪಡಿಸಿದ ಬಂಗಲೆಗಳನ್ನ ಖಾಲಿ ಮಾಡ್ತಿಲ್ಲ ಅಥವಾ ಅವಧಿ ಮೀರಿ ವಾಸ ಮಾಡ್ತಿದ್ದಾರೆ ಅನ್ನೋ ವರದಿಗಳನ್ನ ನಾವು ಮತ್ತೆ ಮತ್ತೆ ಓದ್ತಾ ಇದ್ವಿ. ಆದರೆ ನಿವೃತ್ತ CJI Chandrachud ಅವರ ಈ ಉದಾಹರಣೆ ದೇಶದ ಉನ್ನತ ನ್ಯಾಯಾಧೀಶರು ಕೂಡ ಲುಟಿಯನ್ಸ್ ಮೋಹ ಹೊಂದಿದ್ದಾರೆ ಅನ್ನೋದನ್ನ ತೋರಿಸ್ತಿದೆ. ತನ್ನ ಇತಿಹಾಸದಲ್ಲಿ ಮೊದಲ ಬಾರಿಗೆ ಸುಪ್ರೀಂ ಕೋರ್ಟ್ ತನ್ನ ಮಾಜಿ ನ್ಯಾಯಾಧೀಶರನ್ನ ಅವರ ನಿವಾಸದಿಂದ ಹೊರಹಾಕುವಂತೆ ಸರ್ಕಾರಕ್ಕೆ ಪತ್ರ ಬರೆದಿದೆ. ನಿಯಮಗಳು ಸಾಕಷ್ಟು ಸ್ಪಷ್ಟವಾಗಿವೆ. ನಿವೃತ್ತಿಯ ನಂತರ 6 ತಿಂಗಳ ಕಾಲ ಸರ್ಕಾರ ಬಂಗಲೆಯಲ್ಲಿ ಮುಂದುವರಿಯಲು ಅವಕಾಶ ನೀಡುತ್ತೆ. ಅಲ್ಲಿ ಬಾಡಿಗೆ ಇಲ್ಲದೆ ವಾಸ ಮಾಡಬಹುದು. ಆದರೆ ಮುಖ್ಯ ನ್ಯಾಯಮೂರ್ತಿ ಚಂದ್ರಚೂಡ್ ಅವರ ವಿಷಯದಲ್ಲಿ ಅವರು ನಿವೃತ್ತರಾಗಿ 8 ತಿಂಗಳಿಗಿಂತ ಹೆಚ್ಚು ಸಮಯ ಕಳೆದಿದೆ. ಆದರೆ ಅವರು ಬಂಗ್ಲೆ ಖಾಲಿ ಮಾಡೋಕೆ ತಯಾರಿಲ್ಲ.
ಆದ್ರಿಂದ ಇದು ಸುಪ್ರೀಂ ಕೋರ್ಟ್ನ ವರ್ಚಸ್ಸಿನ ಮೇಲೆ ನಕಾರಾತ್ಮಕ ಪರಿಣಾಮ ಬೀರುತ್ತೆ. ನ್ಯಾಯಮೂರ್ತಿ ಚಂದ್ರಚೂಡ್ ಅವರು ಹೀಗೆ ಮಾಡ್ತಿರುವ ಮೊದಲ ನ್ಯಾಯಾಧೀಶರೇನಲ್ಲ. ನ್ಯಾಯಮೂರ್ತಿ ಮನಮೋಹನ್ ಅವರು ದೆಹಲಿ ಹೈಕೋರ್ಟ್ನಲ್ಲಿ ನ್ಯಾಯಾಧೀಶರಾಗಿದ್ದಾಗ ಲುಟಿಯನ್ಸ್ ವಲಯದಲ್ಲಿ ಅವರಿಗೆ ಒಂದು ಬಂಗಲೆ ನೀಡಲಾಗಿತ್ತು. ಆ ಬಂಗಲೆ ದೆಹಲಿ ಮುಖ್ಯ ನ್ಯಾಯಮೂರ್ತಿಯ ಬಂಗಲೆಗಿಂತ ಚಿಕ್ಕದಾಗಿದೆ. ಆದರೆ ಹೋಲಿಕೆ ಮಾಡಿದ್ರೆ ಅದು ಬಹಳ ಸುಂದರ ಮತ್ತು ಭವ್ಯವಾಗಿದೆ. ಆದ್ದರಿಂದ ನ್ಯಾಯಮೂರ್ತಿ ಮನಮೋಹನ್ ಅವರು ದೆಹಲಿ ಹೈಕೋರ್ಟ್ನ ಮುಖ್ಯ ನ್ಯಾಯಮೂರ್ತಿಯಾದಾಗಲೂ ಆ ಬಂಗಲೆಯನ್ನ ಖಾಲಿ ಮಾಡಲಿಲ್ಲ. ಇದರ ಪರಿಣಾಮವಾಗಿ ದೆಹಲಿ ಹೈಕೋರ್ಟ್ ಈಗಾಗಲೇ ಬಂಗಲೆಗಳ ಬಗ್ಗೆ ಬಿಕ್ಕಟ್ಟನ್ನ ಎದುರಿಸುತ್ತಿದ್ದು, ಅನೇಕ ನ್ಯಾಯಾಧೀಶರಿಗೆ ಬಂಗಲೆಗಳು ಸಿಗೋದಿಲ್ಲ. ಅವರು ಸರ್ಕಾರಿ ಅತಿಥಿ ಗೃಹಗಳಲ್ಲಿ ಅಥವಾ ಅವರ ಸ್ವಂತ ಮನೆಗಳಲ್ಲಿ ವಾಸ ಮಾಡ್ತಿದ್ದಾರೆ. ನ್ಯಾಯಮೂರ್ತಿ ಮನಮೋಹನ್ ಅವರನ್ನ ಸುಪ್ರೀಂ ಕೋರ್ಟ್ಗೆ ಬಡ್ತಿ ನೀಡಿದಾಗಲೂ ಅವರು ದೆಹಲಿ ಹೈಕೋರ್ಟ್ನ ಬಂಗಲೆಯನ್ನ ಖಾಲಿ ಮಾಡಲಿಲ್ಲ. ಈಗ ಅವರು ಸರ್ಕಾರಕ್ಕೆ ಪತ್ರ ಬರೆಯುವ ಮೂಲಕ ಆ ಬಂಗಲೆಯನ್ನ ಸುಪ್ರೀಂ ಕೋರ್ಟ್ ನ್ಯಾಯಾಧೀಶರ ಬಂಗಲೆಯಾಗಿ ಪರಿವರ್ತಿಸಿದ್ದಾರೆ ಅಂತ ಹೇಳಲಾಗ್ತಿದೆ. ಈ ಕಾರಣದಿಂದಾಗಿ ದೆಹಲಿ ಹೈಕೋರ್ಟ್ ನ್ಯಾಯಾಧೀಶರಿಗೆ ಈಗಾಗಲೇ ಇರುವ ಬಂಗಲೆ ಕೊರತೆಯ ಬಿಕ್ಕಟ್ಟು ಮತ್ತಷ್ಟು ಹೆಚ್ಚಾಯಿತು. ಹಾಗೆಯೇ ನ್ಯಾಯಮೂರ್ತಿ ಸತೀಶ್ ಶರ್ಮಾ, ನ್ಯಾಯಮೂರ್ತಿ ಸುರೇಶ್ ಕುಮಾರ್ ಕೈತ್ ಅವರ ಉದಾಹರಣೆಗಳೂ ಇವೆ. ಖೈತ್ ದೆಹಲಿ ಹೈಕೋರ್ಟ್ನಲ್ಲಿ ನ್ಯಾಯಾಧೀಶರಾಗಿದ್ದಾಗ ಅವರಿಗೆ ಲುಟಿಯನ್ಸ್ ವಲಯದಲ್ಲಿ ಬಂಗಲೆ ನೀಡಲಾಯಿತು. ಈಗ ಅವರನ್ನ ಮಧ್ಯಪ್ರದೇಶ ಹೈಕೋರ್ಟ್ಗೆ ಮುಖ್ಯ ನ್ಯಾಯಮೂರ್ತಿಯಾಗಿ ವರ್ಗಾಯಿಸಿದಾಗ ಅವರು ದೆಹಲಿ ತೊರೆದ್ರು ಮತ್ತು ಈಗಲೂ ಅವರು ಬಂಗಲೆಯನ್ನ ಖಾಲಿ ಮಾಡಲಿಲ್ಲ. ಅವರು ಇತ್ತೀಚೆಗೆ ನಿವೃತ್ತರಾದರೂ ಆಗಲೂ ಅವರು ಬಂಗಲೆಯನ್ನ ಖಾಲಿ ಮಾಡಲಿಲ್ಲ ಅಂತ ಹೇಳಲಾಗ್ತಿದೆ. ಇದರ ಪರಿಣಾಮವಾಗಿ ಇತರ ನ್ಯಾಯಾಧೀಶರಿಗೆ ನಿವಾಸಕ್ಕೆ ಅವಕಾಶ ಸಿಗೋದಿಲ್ಲ. ನ್ಯಾಯಾಧೀಶರುಗಳೇ ಹೀಗೆ ಮಾಡ್ತಿರೋದು ಜನರಿಗೆ ತಿಳಿಯುವಾಗ ಅವರ ಈ ಇಮೇಜ್ಗೆ ಬಹಳ ಹಾನಿಯಾಗತ್ತೆ. ನ್ಯಾಯಾಧೀಶರು ಇದರ ಬಗ್ಗೆ ಬಹಳಷ್ಟು ಯೋಚಿಸಬೇಕು. ಓರ್ವ ನ್ಯಾಯಾಧೀಶರು ತಮಗೆ ನೀಡಲಾದ ಪರ್ಯಾಯ ಬಂಗಲೆ ಇನ್ನೂ ವಸತಿಗೆ ಸಿದ್ಧವಾಗಿಲ್ಲ ಅಂತ ಅವಧಿ ಮೀರಿದ್ರೂ ಅಧಿಕೃತ ನಿವಾಸ ಖಾಲಿ ಮಾಡ್ತಿಲ್ಲ ಅನ್ನೋದು ಒಂದ್ ಕಡೆ ನಡೆಯುತ್ತೆ. ಆದರೆ ಅದೇ ದೆಹಲಿಯಲ್ಲೇ ಬಡವರ ಮನೆಯನ್ನ ಬುಲ್ಡೋಸರ್ ಮೂಲಕ ಇದ್ದಕ್ಕಿದ್ದಂತೆ ಕೆಡವಿದಾಗ ನಾಳೆ ಅವರೆಲ್ಲಿಗೆ ಹೋಗಬೇಕು ಅಂತ ಯಾರೂ ಯೋಚಿಸೋದಿಲ್ಲ. ಬಡವರ ಮನೆ ಮೇಲೆ ಬುಲ್ಡೋಜರ್ ಹರಿಸುವ ಮೊದಲು ಅವರಿಗೆ ಉಳಿದುಕೊಳ್ಳೋಕೆ ಒಂದು ಪರ್ಯಾಯ ವ್ಯವಸ್ಥೆ ಆಗಬೇಕಿತ್ತು ಅಂತ ಯಾರೂ ಚಿಂತಿಸೋದಿಲ್ಲ. ಬಡವರ ಮನೆಯನ್ನ ಕೆಡವೋಕೆ ಎಲ್ಲರೂ ಮಿಂಚಿನ ವೇಗದಲ್ಲಿ ಕೆಲಸ ಮಾಡ್ತಾರೆ. ಆದರೆ ವಿಐಪಿಗಳು ಅವರ ಅಧಿಕೃತ ನಿವಾಸದಲ್ಲಿ ಅವಧಿ ಮೀರಿದ ಮೇಲೂ ಹಲವು ತಿಂಗಳುಗಳವರೆಗೆ ಮುಂದುವರೆದಿರುವಾಗ ಅದರ ಬಗ್ಗೆ ಯಾಕೆ ಪ್ರಶ್ನೆಗಳಿಲ್ಲ, ಕ್ರಮಗಳಿಲ್ಲ?
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.